ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ಫ್ರೆಂಡ್ಸ್, ಯಾರಿನ್ನೂ ನನ್ನ ಚಾನಲ್ಗೆ ಕನೆಕ್ಟ್ ಆಗಿಲ್ಲ ಅಂದರೆ ಪ್ಲೀಸ್ ಕನೆಕ್ಟ್ ಆಗಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ಫ್ರೆಂಡ್ಸ್, ಈ ವಿಡಿಯೋ ಸ್ವಲ್ಪ ಹಳೆ ವಿಡಿಯೋ, ಕಾರಣಾಂತರಗಳಿಂದ ನಾನು ಈ ವಿಡಿಯೋನ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಸೊ ಇವಾಗ ಅಪ್ಲೋಡ್ ಮಾಡಿ ಮಾಡಿದ್ದೀನಿ. ಯಾರೂ ಏನೂ ಅನ್ಯತಾ ಭಾವಿಸ್ಬೇಡಿ, ಸಪೋರ್ಟ್ ಮಾಡಿ ಪ್ಲೀಸ್. ಇದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮೊದಲನೇ ತಿಂಗಳಿನ ಮೊದಲನೇ ದಿನ, ಇದು ಹೊಸ ವರ್ಷದ ದಿನ. ದೇವಸ್ಥಾನಕ್ಕೆ ಹೋಗಿದ್ವಿ. ನಮ್ಮೂರಿನ ಚನ್ನಕೇಶವ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ರದ್ದು ವಿಡಿಯೋ ಇದು. ನೋಡಿ, ನಾನು, ನನ್ನ ಮಗ, ನಮ್ಮ ಮನೆಯವರು, ಮಗಳು ಮತ್ತು ನಮ್ಮ ಪಕ್ಕದ ಮನೆಯವರು ಮತ್ತು ನನ್ನ ಇನ್ನೊಬ್ಬರು ಫ್ರೆಂಡು ಎಲ್ಲರೂ ಕೂಡ ಹೋಗಿದ್ವಿ ದೇವಸ್ಥಾನಕ್ಕೆ ನಾವು. ನಮ್ಮ ಮನೆಯವರು ಮತ್ತು ನನ್ನ ಮಗಳು ಅಲ್ಲೇ ಕೂತ್ಕೊಂಡಿದ್ದಾರೆ. ಫುಲ್ ರಶ್ ಇತ್ತು ಅವತ್ತು, ಹಾಗಾಗಿ ಸ್ವಲ್ಪ ನಾವು ಕೂಡ ಎಲ್ಲ ಸ್ವಲ್ಪ ರಶ್ ಕಮ್ಮಿ ಆಗಲಿ ಅಂತ ಕೂತಿದ್ವಿ. ನಾವು ಮೊದಲು ಮನೆ ಬಾಡಿಗೆ ಇದ್ವಲ್ಲ, ಆ ಓನರ್ ಆಂಟಿ ಸಿಕ್ಕಿದ್ರು, ಮಾತಾಡಿಸ್ತಾ ಇದ್ರು.
ತುಂಬಾ ಕ್ರೌಡು ಫ್ರೆಂಡ್ಸ್, ಇವತ್ತು ತುಂಬಾ ರಶ್ ಆಗಿದೆ ದೇವಸ್ಥಾನ. ಹೊಸ ವರ್ಷ, ವರ್ಷದ ಮೊದಲನೇ ದಿನ ಅಲ್ವಾ, ಅದಕ್ಕೆ ಫುಲ್ ರಶ್ಶು. ನಮ್ಮೂರ್ ದೇವಸ್ಥಾನ ತುಂಬಾ ರಶ್.
ನಾವು ಸ್ವಲ್ಪ ರಶ್ ಕಮ್ಮಿ ಆಗಲಿ ಅಂತ ಅಲ್ಲೇ ವೆಯ್ಟ್ ಮಾಡ್ತಾಯಿದ್ವಿ. ತುಂಬ ರಶ್ ಇತ್ತು, ಹಾಗಾಗಿ ವೆಯ್ಟ್ ಮಾಡ್ತಾಯಿದ್ವಿ. ಹಾಗೆ ನಾನು ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ ಮಾಡ್ಕೊಂಡಿದ್ದೀನಿ. ನಮ್ಮದು ಬೇಲೂರಿನ ಚನ್ನಕೇಶವ ಸ್ವಾಮಿ ದೇವಸ್ಥಾನದ ಒಂದು ಸುಂದರವಾದ ನೋಟ ಇದು. ಇದು ಒಳಗಡೆ ಇರೋಂಥ ಒಂದು ಒಳ್ಳೆ ತುಂಬ ಸುಂದರವಾದ ಒಂದು ನೋಟ ಇದು, ನೋಡ್ತಾ ಇರ್ಬೋದು ನೀವು. ಇಲ್ಲಿ ಒಳಗೆ ಎಲ್ಲ ವಿಡಿಯೋ ಮಾಡ್ಕೊಳ್ಳೋಕ್ಕೆ ಬಿಡಲ್ಲ, ನಾವು ಸ್ವಲ್ಪ ಕದ್ದು ಮುಚ್ಚಿ ವಿಡಿಯೋ ಮಾಡ್ಕೊತಾ ಇದ್ದೀವಿ. ನೋಡಿ, ನಮ್ಮ ಶ್ರೀ ಚನ್ನಕೇಶವ ಸ್ವಾಮಿಯ ಗರ್ಭಗುಡಿ ಇದು. ಸ್ವಾಮಿ ನೋಡಿ ಎಷ್ಟು ಅಲಂಕಾರದಲ್ಲಿ ಕಂಗೊಳಿಸ್ತಾ ಇದ್ದಾರೆ ನಮ್ಮ ಚನ್ನಕೇಶವ ಸ್ವಾಮಿ. ನೋಡೋಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿದ್ರು ಸ್ವಾಮಿಗಳು.
ಅಜ್ಜಿ ಹಾಯ್ ಅನ್ನಿ.
ಅಜ್ಜ ಅಜ್ಜಿ ಎಷ್ಟು ಈ ವಯಸ್ಸಿನಲ್ಲೂ ಎಷ್ಟು ಆ್ಯಕ್ಟಿವ್ ಇದ್ದಾರೆ ನೋಡಿ, ಅವ್ರ ಖುಷಿ ನೋಡಿ, ಅವ್ರೊಬ್ರಿಗೊಬ್ರು ಇರೋವಂಥ ಬಾಂಧವ್ಯ ಎಷ್ಟು ಚೆನ್ನಾಗಿದೆ.
ನೋಡಿ ನೋಡಿ ಫ್ರೆಂಡ್ಸ್ ಹೇಗೆ ಹಾಯ್ ಅನ್ನಿ ತಾತ.
Thank you.
ತಾತ ಅಜ್ಜಿನ ನೋಡಿ ನನಗಂತೂ ತುಂಬ ಖುಷಿಯಾಯಿತು. ಎಷ್ಟು ಚೆನ್ನಾಗಿ ಅವರು ಖುಷಿ ಖುಷಿಯಿಂದ ಜೀವನನ ನಡೆಸಿದ್ದಾರೆ ನೋಡಿ, ನಡೆಸ್ತಾ ಇದ್ದಾರೆ ಕೂಡ. ನನಗಂತೂ ತುಂಬ ಖುಷಿಯಾಯಿತು. ನಮಗೆ ಎಲ್ಲ ದೊಡ್ಡವರ ಆಶೀರ್ವಾದ ಕೂಡ ನಮಗೆಲ್ಲರಿಗೂ ಬೇಕಲ್ವ? ನಮಗೂ ಕೂಡ ಹೊಸ ವರ್ಷದ ದಿನ ಅವರ ಆಶೀರ್ವಾದ ಸಿಕ್ತು, ತುಂಬ ಖುಷಿಯಾಯಿತು. ನಾವು ಕೂಡ ಚನ್ನಕೇಶವ ಸ್ವಾಮಿಯ ದರ್ಶನನ ಮುಗಿಸ್ಕೊಂಡು ಆ ಸ್ವಾಮಿಯ ಒಂದು ಕೃಪೆಗೆ ಪಾತ್ರರಾಗಿ ನಾವು ಕೂಡ ಇವಾಗ ಎಲ್ಲರೂ ಮುಗೀತು ಟೈಮು, ದೇವಸ್ಥಾನ ಕ್ಲೋಸ್ ಮಾಡೋ ಟೈಮ್ ಆಯಿತು. ಹಾಗಾಗಿ ಎಲ್ಲರೂ ಹೋಗ್ತಾ ಇದ್ದಾರೆ. ನಾವು ಅಲ್ಲೇ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಇವಾಗ ಹೊರಗಡೆ ಬರ್ತಾ ಇದ್ದೀವಿ. ಎಷ್ಟು ಚೆನ್ನಾಗಿದೆ ನೋಡಿ ನಮ್ಮ ಚೆನ್ನ ಚೆನ್ನಕೇಶವನ ಚೆಲುವ ಚೆನ್ನಕೇಶವನ ಒಂದು ದೇವಸ್ಥಾನನ ನೋಡೋಕ್ಕೆ ಎರಡು ಕಣ್ಗಳು ಸಾಲದು, ಅದ್ಭುತ ಇದು. ವಿಶ್ವವಿಖ್ಯಾತ ಬೇಲೂರು ಹಳೆಬೀಡು ದೇವಸ್ಥಾನ ನಮ್ಮ ಶ್ರೀ ಚೆನ್ನಕೇಶವ ಸ್ವಾಮಿ ದೇವಸ್ಥಾನ ನೋಡಿ. ಸಂಜೆ ಆಗಿದ್ದರಿಂದ ಎಷ್ಟು ಚೆನ್ನಾಗಿತ್ತು ಹೊರಗಡೆ ಅಂತೂ ತುಂಬ ಚೆನ್ನಾಗಿತ್ತು ನೋಡಿ, ಎಷ್ಟು ಚೆನ್ನಾಗಿದೆ. ಎಲ್ಲರೂ ಕೂಡ ದೇವಸ್ಥಾನದಿಂದ ಹೊರಗಡೆ ಬಂದು ದೇವಸ್ಥಾನ ಕ್ಲೋಸ್ ಮಾಡೋ ಟೈಮ್ ಆಗಿದ್ದರಿಂದ ಎಲ್ಲರಿಗೂ ಬೇಗ ಬೇಗ ಹೊರಡಿ ಅಂತ ಹೇಳ್ತಾ ಇದ್ರು. ಸೊ ನಾವು ಕೂಡ ಬಂದ್ವಿ ನೋಡಿ. ಸಂಜೆ ಟೈಮ್ ಎಷ್ಟು ಚೆನ್ನಾಗಿದೆ ವೇವ್ಸು ನೋಡಿ. ನಮ್ಮ ದೇವಸ್ಥಾನ ಹೇಗೆ ಕಾಣಿಸ್ತಾ ಇದೆ, ನಮ್ಮೂರಿನ ದೇವಸ್ಥಾನ ನೋಡ್ತಾ ಇರ್ಬೋದು ನೀವು. ನನಗಂತೂ ತುಂಬ ಖುಷಿ ಆಗುತ್ತೆ, ಪ್ರತಿಯೊಬ್ಬರಿಗೂ ಅಷ್ಟೇ ಈ ದೇವಸ್ಥಾನಕ್ಕೆ ಬಂದರೆ ಮನಸ್ಸಿಗೆ ನೆಮ್ಮದಿ ಶಾಂತಿ ಎಲ್ಲ ಸಿಕ್ಕುತ್ತೆ. ಹಾಗಾಗಿ ಖುಷಿ. ನಮ್ಮದು ಒಂದು ಅದ್ಭುತವಾದ ನಮ್ಮೂರಲ್ಲಿ ಒಂದು ಅದ್ಭುತವಾದ ಒಂದು ದೇವಸ್ಥಾನ ಇದೆಯಲ್ಲ ಅನ್ನೋದು ನಮ್ಮ ಮನಸ್ಸಿಗೆ ತುಂಬ ಖುಷಿ ಕೊಡುತ್ತೆ ನೋಡಿ. ಆ ಗೋಪುರ ಎಲ್ಲ ಹೇಗೆ ಕಾಣಿಸ್ತಾ ಇದೆ ನೋಡಿ, ನೋಡ್ತಾ ಇರ್ಬೋದು ನೀವು. ಏಪ್ರಿಲ್ನಲ್ಲಿ ಚೆನ್ನಕೇಶವ ಸ್ವಾಮಿ ರಥೋತ್ಸವ ಇರುತ್ತೆ. ಆವಾಗ ರಥೋತ್ಸವಕ್ಕಿಂತ ಮುಂಚೆಯಿಂದ ಹದಿನೈದು ದಿನ ಮುಂಚೆಯಿಂದನೂ ಕೂಡ ಒಂದೊಂದು ದಿನ ಒಂದೊಂದು ರಥೋತ್ಸವ ಇರುತ್ತೆ ಸ್ವಾಮಿ ದೇವಸ್ಥಾನದಲ್ಲಿ. ಎಲ್ಲ ಊರುಗಳಿಂದ ಕೂಡ ಭಕ್ತಾದಿಗಳು ಬರ್ತಾರೆ ಸ್ವಾಮಿನ ಸ್ವಾಮಿಯ ಒಂದು ರಥೋತ್ಸವ ನೋಡಲಿಕ್ಕೆ ಅಂತ. ಪ್ರತಿದಿನ ಕೂಡ ಒಂದೊಂದು ಉತ್ಸವ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಅಲ್ಲಿ ಅದ್ಭುತನೇ ಸೃಷ್ಟಿಯಾಗಿದೆ ಅನ್ನೋವಷ್ಟು ತುಂಬ ಚೆನ್ನಾಗಿರುತ್ತೆ. ನಾವು ಈಗ ಹೊರಗಡೆ ಬಂದ್ವಿ, ಬಂದು ಇವಾಗ ನಾವು ಊಟಕ್ಕೆ ಹೋಗ್ತಾ ಇದ್ದೀವಿ.
ಯಾಕಪ್ಪ ಹಂಗ ಅನ್ಬಾರ್ದು.
ಪ್ರಸಾದ ಎಲ್ಲ ತುಂಬ ಚೆನ್ನಾಗಿತ್ತು. ಯಾವುದೇ ದೇವಸ್ಥಾನಗಳಲ್ಲಿ ಆ ಪ್ರಸಾದ ಊಟ ಮಾಡೋದು ಅದ್ರ ಟೇಸ್ಟೇ ಬೇರೆ, ತುಂಬ ಚೆನ್ನಾಗಿತ್ತು. ಈಗೆಲ್ಲ ಮುಗಿಸ್ಕೊಂಡು ನಾವು ಊಟ ಎಲ್ಲ ಮುಗಿಸ್ಕೊಂಡು ಆಚೆ ಕಡೆ ಬಂದು ನೋಡಿ ಎಷ್ಟು ಚೆನ್ನಾಗಿದೆ ವ್ಯೂಸು. ಆಚೆ ಕಡೆ ಸಂಜೆ ಟೈಮಲ್ಲಿ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಅಂತಲ್ಲ, ಪ್ರತಿಯೊಂದು ಕಡೆ ದೇವಸ್ಥಾನಗಳಲ್ಲಿ ಆಗಿರ್ಬೋದು, ಎಲ್ಲೇ ಆದ್ರೂ ಈ ಸಂಜೆ ಟೈಮ್ಸ್ ವ್ಯೂಸ್ ತುಂಬ ಚೆನ್ನಾಗಿರುತ್ತೆ. ಎಲ್ಲ ಲೈಟಿಂಗ್ ಸಿಸ್ಟಮ್ ಎಲ್ಲ ಆನ್ ಮಾಡಿರ್ತಾರಲ್ವ, ತುಂಬ ಚೆನ್ನಾಗಿ ತುಂಬ ತುಂಬಾ ಕಂಗೊಳಿಸ್ತಾ ಇರುತ್ತೆ. ಫ್ರೆಂಡ್ಸ್, ಹೀಗಿತ್ತು ನಮ್ಮ ಹೊಸ ವರ್ಷದ ಮೊದಲನೇ ದಿನ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ friends. Thank you so much. Full video watch ಮಾಡಿ.